ಬಿಗ್ ಬಾಸ್ ಕಡೆಯಿಂದ ಸೋಮವಾರದ ಫಸ್ಟ್ ಪ್ರೋಮೋ ಬಂದಿದೆ. ನೀವು ಸಹ ನೋಡಿರ್ಬೋದು ಅಂತ ಅನ್ಕೊಂತೀನಿ. ಈ ವಾರ ಧನುಷ್ ಅವರು ಕ್ಯಾಪ್ಟನ್ ಇರುವುದರಿಂದ ಧನುಷ್ ಅವರಿಗೆ ಒಂದು ಬಿಗ್ ಬಾಸ್ ವಿಶೇಷ ಅಧಿಕಾರ ಕೊಟ್ಟು ಧನುಷ್ ಅವರು ಬಿಗ್ ಬಾಸ್ ಅಲ್ಲಿರುವಂಥ ಅಷ್ಟು ಸ್ಪರ್ಧಿಗಳ ಸುಮಾರು 50 ದಿನಗಳ ಜರ್ನಿಯನ್ನು ಗಮನಿಸಿ ತಮ್ಮ ಬಗ್ಗೆ ಅಥವಾ ಬೇರೆಯವ್ರ ಬಗ್ಗೆ ಹೇಗೆ ಸ್ಟ್ಯಾಂಡ್ ತಗೊಂತಾರೆ ಮತ್ತು ಮನೆಯಲ್ಲಿ ಯಾವ ರೀತಿಯೆಲ್ಲ ಇನ್ವಾಲ್ವ್ಮೆಂಟ್ ಆಗ್ತಾರೆ ಅಂತೇಳಿ ಮತ್ತೆ ಇನ್ನಿತರ ವಿಷಯಗಳನ್ನು ಗಮನಿಸಿ 1ರಿಂದ 11 ಅಂಕಿಯ ಸ್ಟ್ಯಾಂಡ್ ಇದೆ, ಆ ಸ್ಟ್ಯಾಂಡ್ ಹಿಂದ್ಗಡೆ ನಿಲ್ಲಿಸಬೇಕು. ಒಂದನೇ ಸ್ಥಾನದಲ್ಲಿ ಕಾವ್ಯ ಇದ್ದಾಳೆ ಹಾಗೂ ಎರಡನೇ ಸ್ಥಾನದಲ್ಲಿ ಗಿಲ್ಲಿ, ಮೂರನೇ ಸ್ಥಾನದಲ್ಲಿ ಅಶ್ವಿನಿಯವರು, ನಾಲ್ಕನೇ ಸ್ಥಾನದಲ್ಲಿ ರಕ್ಷಿತಾ, ಐದನೇ ಸ್ಥಾನದಲ್ಲಿ ಅಭಿ, ಆರನೇ ಸ್ಥಾನದಲ್ಲಿ ರಘು ಅವರು, ಏಳನೇ ಸ್ಥಾನದಲ್ಲಿ ಸ್ಪಂದನ, ಎಂಟನೇ ಸ್ಥಾನದಲ್ಲಿ ರಾಶಿಕಾ, ಒಂಬತ್ತನೇ ಸ್ಥಾನದಲ್ಲಿ ಧ್ರುವಂತ್, 10ನೇ ಸ್ಥಾನದಲ್ಲಿ ಸೂರಜ್ ಹಾಗೂ 11ನೇ ಸ್ಥಾನದಲ್ಲಿ ಮಾಳು ಅವರಿದ್ದಾರೆ. ಧನುಷ್ ಅವರು 1ರಿಂದ 11 ಸ್ಥಾನಗಳನ್ನು ಸ್ಪರ್ಧಿಗಳಿಗೆ ಕೊಟ್ಟು ಸೂಕ್ತ ಕಾರಣಗಳನ್ನು ಹೇಳ್ತಿದ್ದಾರೆ. ಆಗ ಸ್ಪರ್ಧಿಗಳು ನನಗೆ ಕೊಟ್ಟಿರುವ ಸ್ಥಾನ ಎಷ್ಟರ ಮಟ್ಟಿಗೆ ಸರಿ ಇದೆ, ನಾನು ಯಾವ ಸ್ಥಾನದಲ್ಲಿ ಇರಬೇಕಾಗಿತ್ತು, ನನ್ನ ಸ್ಥಾನ ಏನಂತೇಳಿ ಅವರುಗಳು ಧನುಷ್ ಅವರಿಗೆ ಹೇಳಬೇಕು. ಬೇರೆ ಸ್ಪರ್ಧಿಗೆ ಆ ಸ್ಥಾನ ಯಾಕೆ ಕೊಟ್ರಿ, ಅದು ನನಗೆ ಕೊಡಬೇಕಾಗಿತ್ತು, ಅವ್ರು ಇಲ್ಲಿ ಇರಬೇಕಾಗಿತ್ತು, ನಾನು ಅಲ್ಲಿರಬೇಕಾಗಿತ್ತು ಅಂತ ಹೇಳ್ತಾ ಬಹುಶಃ ಎಲ್ಲರೂ ಚರ್ಚೆ ಮಾಡಿರ್ತಾರೆ, ತಮಗೆ ಯಾವ ಸ್ಥಾನ ಸಿಗಬೇಕಾಗಿತ್ತು ಅಥವಾ ತಾವು ನಿಂತಿರುವ ಸ್ಥಾನ ನಮ್ಗೆ ಯಾಕೆ ಸೂಕ್ತ ಅಲ್ಲ ಅಂತೇಳಿ. ಆದರೆ ಈ ಪ್ರೋಮೋದಲ್ಲಿ ರಘು ಮತ್ತು ಗಿಲ್ಲಿದು ಮಾತ್ರ ತೋರಿಸಲಾಗಿದೆ. ರಘು ಅವರು ಗಿಲ್ಲಿದು ಮನೆಯಲ್ಲಿ ಯಾವುದೇ ಇನ್ವಾಲ್ವ್ಮೆಂಟ್ ಇಲ್ಲ, ಅಡಿಗೆ ವಿಚಾರದಲ್ಲಾಗಲಿ ಮತ್ತೊಂದರಲ್ಲಾಗಲಿ ಬಹಳ ಕಮ್ಮಿ. ಆತನಿಗೆ ಯಾಕೆ ಎರಡನೇ ಸ್ಥಾನ ಕೊಟ್ರಿ ಅಂತೇಳಿ ಧನುಷ್ ಅವರಿಗೆ ಕೇಳ್ತಿದ್ದಾರೆ. ಗಿಲ್ಲಿ ಅಡಿಗೆ ಮನೆಯಲ್ಲಿ ತನ್ನ ತಟ್ಟೆಯನ್ನು ಹಿಡ್ಕೊಂಡು ನಿಲ್ಲೋದು ಬಿಟ್ಟರೆ ಬೇರೆ ಏನೂ ಮಾಡಲ್ಲ, ಆತನಿಗೆ ಯಾಕೆ ಎರಡನೇ ಸ್ಥಾನ ಅಂತೇಳಿ ರಘು ಕೇಳ್ತಿದ್ದಾನೆ. ಆಗ ಗಿಲ್ಲಿ ಹೇಳ್ತಾನೆ, ರಘು ಅವರೇ, ನಾವೇನಿಲ್ಲಿ ಬರೀ ಮನೆ ಕೆಲಸ ಮಾಡಕ್ ಬಂದಿದೀವ? ಆ ವಿಚಾರದಲ್ಲಿ ಇವ್ರುಗಳ ಮಧ್ಯೆ ಸಣ್ಣದಾಗಿ ಮಾತಿನ ಜಗಳ ಶುರುವಾಗಿದೆ ಅನಿಸ್ತದ. ಪ್ರೋಮೋದಲ್ಲಿ ನೋಡಿದ್ರ ರಘು ಗಿಲ್ಲಿನ ಯಾಕೆ ಟಾರ್ಗೆಟ್ ಮಾಡಿದಂತಾನೆ ಗೊತ್ತಾಗಲಿಲ್ಲ. ಯಾಕೆ ಅಂದ್ರೆ ರಘು ಓಟ್ ಬಿದ್ದಿರದೆ ಗಿಲ್ಲಿ ಜೊತೆಗೆ ಇರ್ತಾನೆ ಅಂತೇಳಿ, ಸಂಡೇ ಎಪಿಸೋಡ್ ಅಲ್ಲಿ ಫಸ್ಟ್ ಸೇವ್ ಆಗಿಬಿಟ್ಟಿನಿ ಅಂತೇಳಿ ರಘು ಅವರಿಗೆ ಒಂದು ಏನು ಹುಮ್ಮಸ್ ಬಂದಂಗ ಆಗಿರ್ಬೇಕು. ಬಹುಶಃ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ ಅಲ್ಲಿ ಹೊರಗಡೆ ಯಾವ ರೀತಿಯಲ್ಲಿ ಯಾವ ಕಾನ್ಸೆಪ್ಟ್ ಮೇಲೆ ಓಟ್ ಹಾಕ್ತಿದೀವಿ ಅಂತೇಳಿ. ಇಲ್ಲಿ ಬಿಗ್ ಬಾಸ್ ಅಲ್ಲಿ ಹೆಂಗಂತ, ಗಿಲ್ಲಿ ಜೊತೆಗೆ ನೀವು ಯಾರಿಗೆ ಸೇರಿಸಿ ಓಟ್ ಹಾಕ್ತಿರೋ ಅವರು ನೆಕ್ಸ್ಟ್ ವಾರದಲ್ಲಿ ಆ ಗಿಲ್ಲಿನೇ ಟಾರ್ಗೆಟ್ ಮಾಡ್ತಾರೆ. ಮಾಡ್ಬೇಕಂತಾನೆ ಬಿಗ್ ಬಾಸಿನ ರೂಲ್ಸ್ ಏನಾರ ಇದೆಯೇನೋ ಅಥವಾ ಬಿಗ್ ಬಾಸ್ ಏನಾರ ಹೇಳ್ತಾ ಇದ್ದಾರೇನೋ. ಯಾಕಂದ್ರೆ ಹೋದ ವಾರ ನೋಡಿ, ಹೋದ ವಾರ ಗಿಲ್ಲಿಯ ವಂಶದ ಕುಡಿ ರಕ್ಷಿತಗೆ ಉತ್ತಮ ಸಿಕ್ತಂತೇಳಿ ಜನ ಖುಷಿ ಪಟ್ಟರೆ, ಸೋಮವಾರ ಗಿಲ್ಲಿನೇ ಟಾರ್ಗೆಟ್ ಮಾಡಿ ರಕ್ಷಿತಾ ಗಿಲ್ಲಿಯನ್ನು ನಾಮಿನೇಟ್ ಮಾಡ್ತಾಳೆ. ಅದರಂತೆ ಈ ವಾರ ಗಿಲ್ಲಿ ಹಾಗೂ ರಘು, ಧನುಷ್ ಅವರು ಗಿಲ್ಲಿಗೆ ಎರಡನೇ ಸ್ಥಾನ ಕೊಟ್ರಂತೇಳಿ ರಘುಗೆ ಬೇಜಾರಾಗ್ತಿದೆ ಅಂತ ಏನೋ ಕಾಣಿಸ್ತಿದೆ. ನಾವು ಹೊರಗಡೆ ಯಾರನ್ನ ಗಿಲ್ಲಿ ಜೊತೆಗೆ ಸೇರಿಸಿ ಓ ಇವರಿಬ್ಬರು ಭಾರಿ ಅನ್ಕೊಂತು, ನೆಕ್ಸ್ಟ್ ವಾರ ಅವರೇ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಅದೇ ಇದುವರೆಗೆ ಆಗಿರೋದು. ಕಾವ್ಯ ಆಗಲಿ, ರಕ್ಷಿತಾ ಆಗಲಿ, ಈಗ ರಘು ಅವರಾಗಲಿ, ಹೊರಗಡೆ ಏನಾಗ್ತಾ ಇದೆ ಅನ್ನೋದು ಬಿಗ್ ಬಾಸ್ಗೆಲ್ಲ ಗೊತ್ತೇ ಇರುತ್ತೆ. ಅದರಲ್ಲಿ ಸ್ವಲ್ಪ ಗೊಂದಲ ಉಂಟು ಮಾಡಲು ಬಿಗ್ ಬಾಸ್ ಈ ರೀತಿಯಲ್ಲಿ ಟಾಸ್ಕ್ ಕೊಡ್ತಾನೆ. ಏನೇ ಆಗಲಿ ಬಿಡಿ, ಗಿಲ್ಲಿಗೆ ಯಾವ ಸ್ಥಾನ ಸಿಕ್ಕರೇನು, ಯಾರು ಯಾವುದು ಕೊಟ್ರೇನು, ಆದರೆ ಜನಗಳ ಪ್ರೀತಿ ಗೆದ್ದವನು.